ಕಾರ್ಯಕ್ರಮದ ವೇದಿಕೆಯಲ್ಲಿದ್ದ ಆರ್ಗನೈಸರ್ಸ್ಗಳಿಗೆ ನಾನು ವೈಯಕ್ತಿಕವಾಗಿ ನನ್ನ ಸಂಪೂರ್ಣ ಬೆಂಬಲವನ್ನು ಘೋಷಿಸಿದ್ದೆ. ಆರೀಗ ವೇದಿಕೆಯಲ್ಲಿ ಮಾತಲ್ಲಿ ಕೊಟ್ಟಾಗ ಈ ಮಾತನ್ನು ನಮ್ಮ ಮಾಧ್ಯಮದ ಮೂಲಕ ಇಡೀ ರಾಜ್ಯದ ಜನರಿಗೆ ಮುಟ್ಟಲಿ ಅಂತೇಳಿ ಯೋಚನೆ ಮಾಡ್ತಾಯಿದ್ದೆ. ಸುದ್ದಿ ಮಾಧ್ಯಮದ ಮೂಲಕ ನಿಮಗೆ ನಮ್ಮ ಸಂಪೂರ್ಣ ಬೆಂಬಲ ಇದೆ. ನಮ್ಮ ಚಾನಲಲ್ಲಿ, ಪತ್ರಿಕೆಯಲ್ಲಿ ಎಲ್ಲವೂ ಕೂಡ ನ್ಯೂಸ್ಗಳನ್ನ ಹಾಕ್ಲಿಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ ಮೊಹಮ್ಮದ್ ಕುಕ್ಕೊಳ್ಳರಿಗೆ ಹೇಳಿದೆ ನಾನು, ಇವತ್ತು ಭಾಳ ಭಾಳ ಸಾಧಕರು ನೋಡಿದೆ. ಹಾಗೆ ನಮ್ಮ ಭಾಸ್ಕರ ಕುಕ್ಕೊಳ್ಳಿರಿಗೆ ಹೇಳಿದೆ, ತುಂಬ ಸಾಧಕರಿದೆ, ತುಂಬ ಸ್ಟೋರಿಗಳಿದೆ, ಈ ಸ್ಟೋರಿಗಳನ್ನು ಮಾಡ್ತಾ ಹೋಗೋಣ ಅಂತ. ಒಂದು ಶಾಲೆಯನ್ನು ಬೆಳೆಸುವ ಪುಂಚಪಾಡಿಯ ಟೀಚರ್ ಇರ್ಬೋದು, ಸಾಮತಡ್ಕದ ಶಾಲೆ ಟೀಚರ್ ಇರ್ಬೋದು, ಸಣ್ಣ ಸಣ್ಣವನ್ನ ಕಡಬದವರು ಇರ್ಬೋದು, ಒಂದು ಶಾಲೆಯನ್ನು ಟೀಚರಾಗಿ ಆ ಶಾಲೆಯನ್ನು ಮಕ್ಕಳನ್ನು ಸೇರಿಸಿ ಬೆಳೆಸುವ ಸಾಮರ್ಥ್ಯ ಇದೆಯಲ್ಲ, ಆ ಹೋರಾಟ ಇದೆಯಲ್ಲ ಭಾಳ ದೊಡ್ಡದು. ನಾವು ದೊಡ್ಡ ದೊಡ್ಡ ಹೀರೋಗಳನ್ನು ನೋಡ್ತೇವೆ, ಆದರೆ ಶಾಲೆಯನ್ನು ಉಳಿಸುವ ಒಂದು ಹೋರಾಟದಲ್ಲಿ ಅಲ್ಲಿ ಶಾಲೆ ಪ್ರತಿನಿಧಿಯಾಗಿ ಶಾಲೆ ಟೀಚರ್ಗಳು, SDMನವರು ಅವರು ಮಾಡೋ ಹೋರಾಟ ಇವತ್ತು ಸಮಾಜದ ಒಂದು ವಿರುದ್ಧದ ಹೋರಾಟದು. ಬೇರೆ ಇಂಗ್ಲೀಷ್ ಶಾಲೆಗಳಿಗೆ ಅಥವಾ ದೊಡ್ಡ ಶಾಲೆಗಳಿಗೆ ಆಕರ್ಷಣೆಯನ್ನು ಕಟ್ ಮಾಡಿ ನಮ್ಮ ಸರ್ಕಾರಿ ಶಾಲೆಗೆ ಬರುವಂತೆ ಮಾಡೋದಿದೆಯಲ್ಲ, ಅದು ಬಹಳ ದೊಡ್ಡ ಸಾಹಸ. ಯಾಕೆ ಅಂತೇಳಿದರೆ ಪತ್ರಿಕೋದ್ಯಮ ಮಾಡಿದ 40 ವರ್ಷ ನಮ್ಗೆ ಗೊತ್ತಿದೆ, ಜನರನ್ನು ಬದಲಿಸಬೇಕೆ ಕಷ್ಟ ಇದೆ, ಅವರ ನಿಲುವನ್ನು ಬದಲಿಸಬೇಕಾದ್ರೆ ಎಷ್ಟು ಸಾಮರ್ಥ್ಯ ಬೇಕಾಗ್ತದೆ. ಮಕ್ಕಳ ಭವಿಷ್ಯ ಇಂಗ್ಲೀಷಿನಲ್ಲಿಯೇ ಅಂತ ತಿಳಿದುಕೊಂಡವರಿಗೆ, ಮಕ್ಕಳ ಭವಿಷ್ಯ ಕಾನ್ವೆಂಟ್ ಕಾಲೇಜುಗಳಲ್ಲೇ ಅಂತ ತಿಳ್ಕೊಂಡವರಿಗೆ ಸರ್ಕಾರಿ ಶಾಲೆಯಲ್ಲಿ ಭವಿಷ್ಯ ಕಟ್ಟುವುದು ಅಂತ ಹೇಳುವುದನ್ನು ತಿಳಿಸಬೇಕಾದ್ರೆ, ಮನದಟ್ಟು ಮಾಡಬೇಕಿದ್ದರೆ ಅವರು ಸ್ವಂತ ಮಕ್ಕಳ ಬಗ್ಗೆ ಯೋಚನೆ ಮಾಡಬೇಕಾಗ್ತದೆ. ತನ್ನ ಸ್ವಂತ ಮಕ್ಕಳನ್ನಲ್ಲಿ ಕೊಡಲಿಕ್ಕೆ ರೆಡಿ ಇದ್ದಾರೆ, ಆದರೆ ಇನ್ನೊಬ್ಬರಿಗೆ ಹೇಳುವ ಸಾಮರ್ಥ್ಯವನ್ನು ಪಡೀತಾರೆ. ನಾವು ವೇದಿಕೆಯಲ್ಲಿ ತುಂಬ ಜನ ನೋಡ್ತೇವೆ, ಸ್ವಂತ ಮಕ್ಕಳು ಇಂಗ್ಲೀಷ್ ಶಾಲೆಯಲ್ಲಿ ಬ್ಯಾಂಗ್ಳೂರು ಮಂಗಳೂರು ಕಲಿತಾರೆ, ಊರಿನ ಮಕ್ಕಳಿಗೆ ನೀವು ಸರ್ಕಾರಿ ಶಾಲೆ ಸೇರಿಸಿ ಅಂತ ಹೇಳ್ತಾರೆ. ಇಲ್ಲಿ ಬದಲಾಗಬೇಕಾದ ಮನಸ್ಸು. ಯಾರು ಈ ಮಾತನ್ನು ಹೇಳ್ತಾರೆ ಸಮಾಜದಲ್ಲಿ, ತನ್ನ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಸೇರಿಸಿದಾಗ ಅದು ಅವರ ಶಾಲೆ ಆಗ್ತದೆ. ಆ ಊರಿನ ಮಕ್ಕಳೆಲ್ಲ ಸರ್ಕಾರಿ ಶಾಲೆಗೆ ತಮ್ಮ ಸಂಬಂಧಿಕ ಸ್ನೇಹಿತರ ಮಕ್ಕಳನ್ನು ಸೇರಿಸುವ ಹಾಗೆ ಮಾಡೋ ದೊಡ್ಡ ಸಾಧನೆ. ನಾನು ಆಗಲೇ ಮೊಹಮ್ಮದ್ ಕುಕ್ಕುಳಿಗೆ ಹೇಳಿದೆ, ಈ ಕಾರ್ಯಕ್ರಮವನ್ನು ಶಾಲೆಯಲ್ಲಿ ಮಾಡಿ, ಹಳ್ಳಿ ಹಳ್ಳಿಯಲ್ಲಿ ಮಾಡಿ, ಹಳೆ ವಿದ್ಯಾರ್ಥಿಗಳಲ್ಲಿ ಮಾಡಿ, ಊರಿನವರು ಶಾಲೆಯನ್ನು ಬೆಳೆಸಲಿ, ಅದು ಶಾಶ್ವತ. ಅದಕ್ಕೆ ಸುದ್ದಿ ಮಾಧ್ಯಮ ಸದಾ ನಿಮ್ಮೊಟ್ಟಿಗಿರ್ತದೆ. ಎಲ್ಲದಕ್ಕಿಂತ ಹೆಚ್ಚು ಉತ್ತಮ ಕಾರ್ಯಕ್ರಮ ಅಂತ ನಾನು ಈಗಲೇ ಹೇಳ್ಕೊಂಡಿದ್ದೆ. ನಾನು ತುಂಬ ಕಾರ್ಯಕ್ರಮ ಅಟೆಂಡ್ ಆಗಿದ್ದೇನೆ, ಆದರೆ ಇವತ್ತಿನ ಕಾರ್ಯಕ್ರಮದಷ್ಟು ಒಳ್ಳೆಯ ಕಾರ್ಯಕ್ರಮ, ಜನಪರವಾದ ಕಾರ್ಯಕ್ರಮ, ಮನೆ ಮನೆ ಮುಟ್ಟುವಂಥ ಕಾರ್ಯಕ್ರಮ, ಮನಸ್ಸನ್ನು ಬದಲಿಸುವ, ಸಮಾಜವನ್ನು ಬದಲಿಸುವ ಕಾರ್ಯಕ್ರಮ ಅತ್ಯಂತ ಒಳ್ಳೆಯ ಕಾರ್ಯಕ್ರಮ ಅಂತ ಹಾರೈಸ್ತಾ, ವೇದಿಕೆಯಲ್ಲಿದ್ದ ಎಲ್ಲರಿಗೂ ಕೂಡ, ಯಾರು ಆ ರತ್ನ ಪ್ರಶಸ್ತಿ ಸ್ವೀಕರಿಸ್ತಾರೆ ಅವರಿಗೂ ಕೂಡ ಒಂದು ಮನೋಭಾವನೆ ಪರಿವರ್ತನೆ ಆಗಲಿ, ಸಮಾಜ ಪರಿವರ್ತನೆ ಆಗಲಿ. ನಾವು ನಿಮ್ಮೊಟ್ಟಿಗಿದ್ದೇವೆ ಕುಕ್ಕೊಳ್ಳಿಯವರೇ, ನಿಮ್ಮೊಟ್ಟಿಗೆ ಸದಾ ಇದ್ದೇವೆ. ಬ್ಯಾಂಗ್ಳೂರು ನಮ್ಮ ಕಚೇರಿ ಆಗಲಿಕ್ಕಿದೆ. ಎಲ್ಲಿ ಇದ್ದರೂ ಕೂಡ ನಮಗೆ ಸಾಧ್ಯವಾದಷ್ಟು ಮಟ್ಟಿಗೆ ನಿಮಗೆ ನಮ್ಮ ಈ ಉಚಿತ ಪ್ರಸಾರವನ್ನು, ಉಚಿತ ಬೆಂಬಲವನ್ನು ಕೊಡ್ತಾ ಯಶಸ್ಸಿಗೆ ನಾವು ನಿಮ್ಮೊಟ್ಟಿಗಿದ್ದೇವೆ ಅಂತ ಹೇಳ್ತಾ ನನ್ನ ಮಾತನ್ನಿಸ್ತೇನೆ. ಒಂದು.